ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು KGF ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ BCA, BCom, BSc, BBA ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಅಂತ ಹೇಳಿದ್ರೆ ದಿಢೀರ್ನೆ ನಮ್ಮ ಮತಗಟ್ಟೆನ ಮಾಯ ಆಗಿದೆ. ನಮ್ಮ ಮತಗಟ್ಟೆನ ಹುಡುಕೊಡಿ ಅಂತೇಳಿ ನಮ್ಮ ಎಲ್ಲಾ ಜನ, ನಮ್ಮ ಊರಿನ ಎಲ್ಲಾ ಜನ ಮುಖಂಡರು, ಎಲ್ಲಾ ವರ್ಗದವರು ಸೇರಿ ಇವತ್ತು ನಮ್ಮ ಸರ್ಕಾರಕ್ಕೆ, ತಹಶೀಲ್ದಾರ್ಗಳಿಗೆ ಮತ್ತೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ನಾವು ಬೇಡಿಕೆ ಇಡ್ತಾ ಇದ್ವಿ.
మాకే మా ఊర్లో ముష్టూరు ఇంకా యారో ఊరికి బూత్ వెళ్ళిడిసింది. మాకి పెండ్లి కాకముందు ఇంకా ఒక 50-60 ఏళ్ళు ఇంకా నిన్ను బూత ఇది ఈ పొద్దు ఎత్తుకొని వెళ్ళేసిండారంటే మాకు సమాధానం లేదు ఈ ఊర్లో. ఏమే మా బూతే మాకు కావాలా? ముస్లిం వస్తుండారు, వాళ్ళు ఎట్లా పోయేది, ఎట్లొచ్చేది? వాళ్ళు అది అనిపిస్తాం ఇది అనిపిస్తామంటే మేము మొగలేని వాళ్ళు వాళ్ళకి. మేము పోయేది, మేము మా బూత్ మా ఊరికే రావాలా, ముష్టూరికే రావాలా అన్నదంతా వాయిదా. మేము ఒప్పుకునేదే లేదు, మేము ఏడ ఓటు కూడా వేసేది, ఇట్లా కూడా ఉంటాం, బతుకుతాము. మేము ఈడేస్తా ఉండ్రు, మా ఊర్లో వేస్తా ఉండ్రి.
నాలుగు ఊరు వాళ్ళు వచ్చి ఈడేస్తా ఉంటారు.
ఈ పొద్దు మమ్మల్ని ఈడ్చుకునేకే వాళ్ళు ఇంత ప్రయత్నం చేసుకుంటారు. మేము పోయేది, మాకు ఆ ఓటు కూడా వద్దు, మాకేమీ వద్దు.
ಬಹಿಷ್ಕಾರ, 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 ಬಹಿಷ್ಕಾರ.
ಬಹಿಷ್ಕಾರ, ಬಹಿಷ್ಕಾರ.
ಈ ಲೋಕಸಭಾ ಚುನಾವಣೆಯನ್ನು ನಾವು ಮುಷ್ಟೂರು ಗ್ರಾಮಸ್ಥರು, KGF taluk Bangarpet, sorry KGF taluk Vengasandra panchayat, ನಾವು ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ಸುಮಾರು ಸ್ವಾತಂತ್ರ್ಯ ಬಂದದ್ರಿಂದ ಕೂಡ ನಮ್ಗೆ ಇಲ್ಲಿ ಮತಗಟ್ಟೆ ಇತ್ತು. ನಾವೆಲ್ಲರೂ ಕೂಡ ಈ ಮತಗಟ್ಟೆಯಲ್ಲಿ ಸುಮಾರು 4 ಊರುಗಳಿಗೂ ಸೇರಿ ಒಂದೇ ಮತಗಟ್ಟೆ ಇತ್ತು. ತದನಂತರ ಕೆಲವೊಂದು ಕಾರಣಾಂತರಗಳಿಂದ ಒಂದು ಮೂರು ಊರು ಸಪ್ರೇಟ್ ಆದವು, ಅವ್ರವ್ರಿಗೆ ಮತಗಟ್ಟೆನ ಸಪ್ರೇಟ್ ಮಾಡ್ಕೊಂಡ್ರು. ಅದಾದ್ಮೇಲೆ ನಮ್ಮ ಮತಗಟ್ಟೆ ನಮ್ಗಿತ್ತು. ಇದು ಇದು ಹಿಂದೆ ಮೇಲೆ ಎಲೆಕ್ಷನ್ ನಡೆದಿತ್ತು, ಅದ್ರ ಮುಂದೆ ಪಂಚಾಯತಿ ಎಲೆಕ್ಷನ್ ನಡೆದಿತ್ತು. ಎಲ್ಲಾ ಎಲೆಕ್ಷನ್ಗಳು ಕೂಡ ನಮ್ಮೂರಲ್ಲೇ ನಾವು ವೋಟ್ ಮಾಡ್ತಾ ಇದ್ವಿ. ಕಾರಣಾಂತರಗಳಿಂದ ಏನ್ ಕಾರಣ ಏನು ಅಂತ ಗೊತ್ತಿಲ್ಲ. ಇದು ಈಗ ಗೊತ್ತಿರೋ ಪರಿಸ್ಥಿತಿ ಏನಂತ ಹೇಳಿದ್ರೆ, ದಿಢೀರ್ನೆ ನಮ್ಮ ಮತಗಟ್ಟೆನ ಮಾಯ ಆಗಿದೆ. ನಮ್ಮ ಮತಗಟ್ಟೆನ ಹುಡುಕೊಡಿ ಅಂತ ಹೇಳಿ ನಮ್ಮ ಎಲ್ಲಾ ಜನ, ನಮ್ಮ ಊರಿನ ಎಲ್ಲಾ ಜನ ಮುಖಂಡರು, ಎಲ್ಲಾ ವರ್ಗದವರು ಸೇರಿ ಇವತ್ತು ನಮ್ಮ ಸರ್ಕಾರಕ್ಕೆ, ತಹಶೀಲ್ದಾರ್ಗಳಿಗೆ ಮತ್ತೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳಿಗೆ ನಾವು ಬೇಡಿಕೆ ಇಡ್ತಾ ಇದ್ವಿ. ನಮ್ಮ ಮತ ನಮ್ಮ ಹಕ್ಕು, ನಮ್ಮ ಮತಗಟ್ಟೆ. ನಾವು ಈ ಮುಖಾಂತರ ತಿಳಿಸೋದೇನಂತ ಹೇಳಿದ್ರೆ, ಈ ಚುನಾವಣೆಯನ್ನು ನಾವು ಬಹಿಷ್ಕಾರ ಮಾಡ್ತಾ ಇದ್ದೀವಿ. ನಮ್ಗೆಲ್ಲರೂ ಸಹಕರಿಸಿ ನಮ್ಮ ಮತಗಟ್ಟೆಯನ್ನು ನಮಗೆ ಹಿಂತಿರುಗಿಸ್ಕೊಡಿ ಅಂತ ಹೇಳಿ ನಾವು ಕೇಳ್ಕೊಂತ ಇದ್ದೀವಿ.
ನಮ್ಮ ಬೂತ್ ನಮಗೆ ಬರುವವರೆಗೂ ನಾವು ಬಹಿಷ್ಕಾರ. ಅಂದರೆ ನಮ್ಮ ಊರಿನಲ್ಲಿದ್ದ ಬೂತನ್ನು ಬೇರೆ ಊರಿಗೆ ವರ್ಗಾಯಿಸಲಾಗಿದೆ. ಅದರಿಂದ ನಾವು ಗ್ರಾಮಸ್ಥರೆಲ್ಲ ಸೇರಿ ಈ ಮತದಾನವನ್ನು ಬಹಿಷ್ಕಾರ ಮಾಡಿದ್ವಿ. ನಮ್ಮ ಬೂತ್ ನಮಗೆ ಬರುವವರೆಗೂ ನಾವು ಈ ಮತದಾನವನ್ನು ಬಹಿಷ್ಕಾರ ಮಾಡ್ತಾನೆ ಇರ್ತೀವಿ. ನಮ್ಮ ಬೂತು ನಮ್ಮ ಹಕ್ಕು. ಉದ್ದೇಶಪೂರ್ವಕವಾಗಿ ಕಮ್ಮಿ ಮಾಡಿ 300 ಮೇಲೆ ಇದ್ದಿದ್ದನ್ನು ಕಮ್ಮಿ ಮಾಡಿದ್ದಾರೆ. ಅದು ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಉದ್ದೇಶಪೂರ್ವಕವಾಗಿ ಇಲ್ಲಿಂದ ನಮಗೆ ಬೇರೆ ಊರಿಗೆ ಹಾಕಿದ್ದಾರೆ. ನಮ್ಮ ಬೂತು ನಮಗೆ ಬೇಕು.
ಅದಕ್ಕಿಂತ ಮೊದಲಿಂದನೂ ನಮ್ಮೂರಲ್ಲಿ ಒಂದು ಮತದಾನ ಕೇಂದ್ರ ಇತ್ತು. ಇಲ್ಲೇ ಬಂದು ನಾವು ಮತ ಹಾಕ್ತಾ ಇದ್ದಿದ್ದು. ಯಾಕೋ ಗೊತ್ತಿಲ್ಲ, ಕಾರಣಾಂತರಗಳಿಂದ ನಮ್ಮೂರಲ್ಲಿದ್ದಂಥ ಮತದಾನ ಕೇಂದ್ರವನ್ನು ಎತ್ಕೊಂಡೋಗಿ ಪಕ್ಕದೂರಲ್ಲಿ ಹಾಕಿದ್ದಾರೆ. ಸೊ ಇದನ್ನು ನಾವು ತುಂಬಾ ಮನಸ್ಫೂರ್ತಿಯಾಗಿ ಖಂಡಿಸ್ತಾ ಇದ್ದೀವಿ. ಸೊ ನಾವೊಂದು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ಮತದಾನ ಕೇಂದ್ರ ಏನಿತ್ತು ಆ ಮತದಾನ ಕೇಂದ್ರ ನಮ್ಮೂರಿಗೆ ಬರಬೇಕು. ಅಲ್ಲಿವರೆಗೂ ನಾವು ಶಪಥ ಮಾಡ್ತೀವಿ. ನಮ್ಮ ಮತದಾನ ಕೇಂದ್ರ ಇಲ್ಲಿ ಬರೋವರೆಗೂ ನಾವಂತೂ ಎಲ್ಲಿಗೂ ಓಟ್ ಹಾಕಕ್ಕೆ ಹೋಗೋದಿಲ್ಲ.
ಅಂದರೆ ಮುಷ್ಟೂರು ಗ್ರಾಮಸ್ಥರು, ಕ್ಯಾಸಂಬಳ್ಳಿ ಹೋಬಳಿ, KGF ತಾಲೂಕು. ವಿಷಯ: ಮತದಾನ ಕೇಂದ್ರವನ್ನು ಬದಲಾವಣೆಯ ಕುರಿತು. ಈ ಮೇಲ್ಕಂಡ ವಿಷಯವನ್ನು ಸಂಬಂಧಿಸಿದಂತೆ ನಿಮಗೆ ಮನವಿ ಮಾಡಿಕೊಡುವುದೇನೆಂದರೆ, 50 ವರ್ಷಗಳಿಂದ ಕ್ಯಾಸಂಬಳ್ಳಿ ಹೋಬಳಿ ಮುಷ್ಟೂರು ಗ್ರಾಮದ ಮತದಾನದ ಕೇಂದ್ರವಿದ್ದು, ಈಗ ಕಾರಣವಿಲ್ಲದೆ ಕೇಂದ್ರವನ್ನು ಬದಲಾಯಿಸಿದಿಂದ ಗ್ರಾಮದಲ್ಲಿರುವ ಮತದಾನ ಕೇಂದ್ರ ಮತದಾನದ ಹಕ್ಕನ್ನು ಸುಮಾರು 296 ಮತಗಳು ಇರುತ್ತವೆ. ಇದನ್ನು 50 ಹೊಸ ಸೇರ್ಪಡೆಗಳು ಇರುತ್ತವೆ. ಮುಷ್ಟೂರು ನಿವಾಸಿಗಳು ನಾವು ಮತದಾನ ಮಾಡಲು ಖಂಡಿಸಿ ಬಹಿಷ್ಕಾರ ಮಾಡುತ್ತೇವೆ. ಆದ್ದರಿಂದ ತಾವುಗಳು ಇದನ್ನು ಪರಿಶೀಲಿಸಿ ನಮ್ಮ ಊರಿನ ಮತ ಕೇಂದ್ರವನ್ನು ನಮ್ಮ ಊರಿಗೆ ಹಿಂತಿರುಗಿಸಿ ಕೊಡಬೇಕೆಂದು ಕೋರಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು. ಮತ ಬೂತನ್ನು ಪಕ್ಕದಲ್ಲಿರೋ ಊರು ಸೀತಂಪಲ್ಲಿ ಊರಿಗೆ ಇದು ಮತಾಂತರ ಮಾಡಿದ್ದಾರೆ. ಅದು ಬರೋದ್ರಿಂದ ತಹಸೀಲ್ದಾರಲ್ಲಿ ವಿನಂತಿ ಮಾಡಿಕೊಂಡು ನಾವು ಒಂದು ಪತ್ರ ಬರೆದು ವಿನಂತಿ ಇದು ಮಾಡ್ತಾ ಇದ್ದೀವಿ. ಆದ್ರಿಂದ ಮತಗಟ್ಟೆ ಮತ ಮಾಡಲು ಬಹಿಷ್ಕಾರ ನಮ್ಮೂರ್ ಕಡೆಯಿಂದ 296 ಮತದಾನ ಇರ್ತಾರೆ, ಮತದಾನರು ಬಹಿಷ್ಕರಿಸುತ್ತಿದ್ದಾರೆ.
ఉండింది ఈ ఊర్లోనే ఉండింది బూత్. ఇప్పుడు వేరే ఊరికి చేసిండారు, ఇంకా పాత వాళ్ళనంతా తీసేసిండారు, కొత్త వాళ్ళని చేర్పించే వాళ్ళు ఉండారు. మాకు ఈ ఊరికే కావాల బూత, మేము వేరే ఊరికి పోయేలా మేము వేసేయలేదు. మేము ఇట్లా కూడా ఉండి సరిపోని మా ఊరి బూతు మా ఊరికే రావాల
ఎన్నాళ్ళైనా కానీ మా బూత్ మా ఊరికే రావాలా.
దీనికి
అంతే.
ఎన్నాళ్ళైనా కానీ ఆ ఓటన్నా కానీ వేసేయలేము మేము.
సంబంధం పట్టిన వాళ్ళు ఎవరు ఇన్నదంకా రాలేదు.
ఎంపీ కానీ ఎంపీ కానీ ಯಾವ ఓటన్నా కానీ వేసేయలేము.
అన్నగంట మేము ఓటేసేలే. ఈ చేర్పించే వాళ్ళు చాలా మనుషులు ఉండారు, ఉండేవాళ్ళు కూడా తీసేసిండారు. వాళ్ళంతా చేర్పించాలా. ఆ బూత్ మాకు కావాలా, మా ఊరు బూత్ మాకే కావాలా, రావాలా.
ಬಹಿಷ್ಕಾರ. ನಮ್ಮ ಕೇಂದ್ರವನ್ನು ಬೇರೆ ಇದಕ್ಕೆ ಸೀತಂಪಲ್ಲಿಗೆ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಮ್ಮೂರಿಗೆ ಬೇಕು ನಮ್ಮ ಬೂತು. ನಮ್ಮ ಬೂತು ಬರೋವರೆಗೂ ನಾವು ಬೇರೆ ಕಡೆ ಹೋಗಿ ಓಟ್ ಪೋಲಿಂಗ್ ಮಾಡಲ್ಲ. ಎಷ್ಟೇ ವರ್ಷ ಆಗಲಿ, ಯಾವೇ ಓಟ್ ಬರಲಿ, ನಮ್ಮೂರಲ್ಲಿ ಬರೋವರೆಗೂ ನಾವು ಪೋಲಿಂಗ್ ಮಾಡಲ್ಲ.
ಮುಷ್ಟೂರಿನಲ್ಲಿ ಎಷ್ಟಪ್ಪ
310.
310 ಓಟಿತ್ತು.
ಜನಲ್ ರಾಂಡ
ಈ ಸೆನ್ಸಸ್ ಮಾಡೋರು ಯಾರೇ ಆಗಲಿ, ಇವರು ಅಂಗನವಾಡಿ ಆಗಲಿ, ದೊಡ್ಡ ಸ್ಕೂಲ್ ಆಗಲಿ, ಇನ್ನೊಬ್ರು ಆಶಾ ವರ್ಕರ್ ಆಗಲಿ, ಯಾರೇ ಆಗಲಿ ಇದಕ್ಕೆ ಸೇರಿಸ್ಬೇಡಿ ಯಾರೂ ಮಾಡಿಲ್ಲ.
ಶಿವ ನಿಲ್ಬಿಡ್ಕೊಂಡು ಜನ.
ಅದಕ್ಕೋಸ್ಕರ ಕಡಿಮೆ ಆಗಿದ್ದಕ್ಕೆ ಬೇರೆ ಊರಿಗೆ ಅವರು ಈ ಬೂತ್ ಚೇಂಜ್ ಮಾಡಿದ್ದಾರೆ. ಇದೇನಣ್ಣ ದಯವಿಟ್ಟು ನೀವು ಆಫೀಸರ್ಸು ಅದನ್ನು ಕೇಳಿ ನಮ್ಮೂರಿಗೆ ಬೂತ್ ಕಳಿಸ್ಬೇಕು ಸರ್.